ಹಾಯ್ ಫ್ರೆಂಡ್ಸ್, HALLI JEEVANA ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿ ಹುಳ್ಳಿ ಕುಯ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ 8:30 ಆಗಿದೆ ಟೈಮು. ತೋಟಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಬೆಳಗ್ಗೆನೇ ನೋಡಿ ಸ್ವಲ್ಪ ಬಿಸಿಲು ಬಂದಿದೆ, ಅದಕ್ಕೆ ತೋಟಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಈಗ ತೋಟಕ್ಕೆ ಹೋಗೋಣ. ನಮ್ಮ ಹೊಲದಲ್ಲಿ ಇವತ್ತು ಹುಳ್ಳಿ ಕುಯ್ಸೋಣ ಅಂದ್ಕೊಂಡಿದ್ದೀವಿ. ಬನ್ನಿ ತೋಟಕ್ಕೆ ಹೋಗೋಣ. ಹೋಗ್ತಾ ಇದ್ದೀನಿ ತೋಟದಕ್ಕೆ. ನೋಡಿ, ಇದು ನಮ್ಮ ತೋಟಕ್ಕೆ ಹೋಗೋಕ್ಕೆ ದಾರಿ. ಇದು ನೆರಳು ಕಾಣಿಸ್ತಿದೆ ನೋಡಿ, ನಮ್ಮ ತೋಟಕ್ಕೆ ಹೋಗೋಕ್ಕೆ ದಾರಿ. ಸ್ವಲ್ಪ ನಮ್ಮದು ತೋಟ ಒಳಗಡೆ ಇರೋದ್ರಿಂದ ನಾವು ಹೋಗ್ಬೇಕಾದ್ರೆ ರೋಡಲ್ಲಿ ಹೋಗ್ಬೇಕು. ರೋಡಲ್ಲಿ ಒಂದಿಷ್ಟು ದೂರ ಮಾತ್ರ ರೋಡ ಇರೋದು, ಅದರಿಂದ ಮುಂದಕ್ಕೆ ರೋಡಿಲ್ಲ. ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೊಂದು ಇವತ್ತು ಪುಟ್ಟು ಗುಡಿಸಲು ತೋರಿಸ್ತೀನಿ ಬನ್ನಿ. ಈ ಕಪ್ತರಿಯವ್ರು ಏನು ಮಾಡ್ತಾರೆ ಅಂದರೆ, ಮಕ್ಳುಗಳನ್ನೆಲ್ಲ ಮಲಗ್ಸೋಕ್ಕೆ ನೆರಳಿರಲ್ಲ, ಹಂಗಾಗಿ ಏನು ಮಾಡ್ತಾರೆ, ಕಬ್ಬನ್ನೆಲ್ಲ ತರದು ಪುಟ್ಟು ಗುಡಿಸಲು ಮಾಡ್ತಾರೆ. ತೋರಿಸ್ತೀನಿ ನಿಮಗೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಯಾರೊಬ್ಬರು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನೋಡಿ ಅವ್ರಿಗೆ ಎಷ್ಟು ನ್ಯಾಕಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗುಡಿಸಲನ್ನ. ನೋಡಿ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿದೆ ಗುಡಿಸಲು. ನೋಡಿ ಕಾಣಿಸ್ತಿದೆ ನೋಡಿ. ನಾನು ತೋಟಕ್ಕೆ ಹೋಗ್ತಿದ್ನಲ್ಲ, ಹಂಗೆ ಬಂದೆ, ನೋಡಿದ್ನಲ್ಲ, ನನಗೂ ಖುಷಿ ಆಯಿತು, ನೋಡೋಣ ಅಂತ ಬಂದೆ. ಗುಡಿಸಲು ನೋಡಿ, ಮಕ್ಳುಗಳನ್ನೆಲ್ಲ ಇಲ್ಲಿ ಮಲಗಿಸ್ತಾರೆ ಅವರು. ಪಾಪ ತುಂಬ ಬಿಸಿಲಿರುತ್ತಲ್ಲ, ಹಂಗಾಗಿ ಮಕ್ಳುಗಳನ್ನೆಲ್ಲ ಇಲ್ಲಿ ಮಲಗಿಸ್ತಾರೆ. ಮಲಗಿಸ್ಬಿಟ್ಟು ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾರೆ. ನೋಡಿ, ನಾವು ಮಕ್ಳುಗಳನ್ನ ಆಚೆ ಕಡೆ ಈಚೆ ಕಡೆ ಬಿಡೋಕ್ಕೆ ಭಯ ಪಡ್ತೀವಿ. ಪಾಪ ಅವ್ರ ಜೀವನ ಮಾಡಬೇಕು ಅಂದರೆ ಈ ಥರ ಎಲ್ಲ ಮಕ್ಳುಗಳನ್ನ, ಎಳೆಯ ಮಕ್ಳುಗಳನ್ನೆಲ್ಲ ಕರ್ಕೊಂಬಂದು ಸಾಕ್ತಾರೆ. ತೋಟಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಆಲ್ರೆಡಿ ನಮ್ಮ ತೋಟದ ಪಕ್ಕ ಕಬ್ಬಿತ್ತು, ಸ್ವಲ್ಪ ತರಿಸಿದ್ದಾರೆ, ಎಲ್ಲನೂ ಕಟಿಂಗ್ ಮಾಡಿಸಿದ್ದಾರೆ. ಅದೇ ಕಟಿಂಗ್ ಮಾಡೋ ಟೈಮಲ್ಲಿ ಅವ್ರು ಗುಡ್ಸ್ಲು ಹಾಕಿರೋದು. ಅಷ್ಟು ಅದ್ರ ಪಕ್ಕನೇ ನಮ್ಮ ತೋಟ ಇರೋದು. ಬಂದೆ ತೋಟಕ್ಕೆ. ನಮ್ಮ ಮನೆಯವ್ರು ಆಲೇ ಆಲ್ರೆಡಿ ಸ್ವಲ್ಪ ಕೀಳಿಸ್ತಾಯಿದ್ರು. ನಾನು ಬರೋದು ಸ್ವಲ್ಪ ಲೇಟ್ ಆಯಿತು, ಹಂಗಾಗಿ ನಮ್ಮ ಮನೆಯವ್ರು ಕೂಡ ಹುಳ್ಳಿ ಕೀಳಿಸ್ತಾ ಇದ್ದಾರೆ. ನೋಡಿ ಕಾಣಿಸ್ತಿರ್ಬೋದು. ನಾನು ಸ್ವಲ್ಪ ನೀರು ತೊಗೊಬಂದಿದ್ದೆ, ನೀರನ್ನ ನೆರಳಿಗಿಡೋಣ ಅಂತ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಕುಡ್ಲು ತೊಗೊಂಡು ನೀರು ಇಟ್ಬಿಟ್ಟು ಹೋಗ್ತಾಯಿದ್ದೀನಿ. ಹುಳ್ಳಿನೆಲ್ಲ ಕುಯ್ತಾರೆ. ಈ ಟೈಮಲ್ಲಿ ಏನಂದರೆ ಸ್ವಲ್ಪ ಹುಳ್ಳಿ ಎಲ್ಲ ಕುಯ್ಸಿ ಇಟ್ಕೊಂಡ್ರೆ ಒಂದೆರಡು ದಿವಸ ಒಣಗಿದ್ನ ಬಡೀತಾರೆ, ಚೆನ್ನಾಗಿರುತ್ತೆ, ಹುಳ್ಳಿ ಆಗೋಗ್ಬಿಡುತ್ತೆ. ನೋಡಿ ನಮ್ಮ ತೋಟದಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ, 3 ಆಳು ಬಂದಿದ್ದಾರೆ. ಹುಳ್ಳಿ ಎಲ್ಲ ಇದು ಕುಯ್ಯೋದೇನಿಲ್ಲ, ನಮ್ಮ ಮನೇಲಿ ನಮ್ಮ ತೋಟದಲ್ಲಿ ಕಿತ್ತೇ ಹಾಕ್ತಾಯಿದ್ರು. ಯಾಕಂದರೆ ತುಂಬ ಈಸಿಯಾಗಿ ಬರ್ತಾಯಿತ್ತು. ಕಿತ್ತಿ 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 ಹಾಕ್ತವ್ರೆ ಹುಳ್ಳಿ ಎಲ್ಲ. ಇಲ್ಲಿ ನೋಡಿ ಅಜ್ಜಿ ಆಂಟಿ ಎಲ್ಲ ಕೆಲಸ ಮಾಡ್ತವ್ರೆ. ಏನು ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡ್ತಿದ್ಯಾ ಅಂತ ಎಲ್ಲರೂ ನಗ್ತವ್ರೆ. ನಿಮ್ಮನ್ನ ಯಾರನ್ನೂ ತೋರಿಸಿಲ್ವಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದೆ, ನಗ್ತಾಯಿದ್ರು. ನೋಡಿ ಹುಳ್ಳಿ ಎಲ್ಲ ಕಿತ್ತು ಕಿತ್ತು ಹಾಕ್ತವ್ರೆ. ಯಾಕಂದರೆ ನಾಳೆ ಜಾಸ್ತಿ ಆಳು ಬರ್ತಾರೆ, ಇವತ್ತು ಯಾರೂ ಬಂದಿರಲಿಲ್ಲ, ಅದಕ್ಕೆ ಸ್ವಲ್ಪನೇ ಆಳು ಬಂದಿದ್ದು. ಹಂಗಾಗಿ ಕೀಳ್ಸ್ಬಿಟ್ಟು ಒಂದು ಕಡೆ ಹಾಕೋಣ ಅಂತ ಹಾಕ್ತವ್ರೆ. ನೋಡಿ ಅಜ್ಜಿಗೆ ಎಷ್ಟು ವಯಸ್ಸಾಗಿದ್ರು ನೋಡಿ ಹುಳ್ಳಿ ಎಲ್ಲ ಕೀಳೋಕ್ಕೆ ಕೆಲಸಕ್ಕೆ. ಹಳ್ಳಿಗಳಲ್ಲಿ ಏನು ಅಂದರೆ ವಯಸ್ಸಾಗಿದ್ರು ಎಷ್ಟೋ ಜನ ಬಂದು ಕೆಲಸ ಮಾಡ್ತಾರೆ. ತೋಟದಲ್ಲಿ ತುಂಬ ಬಿಸಿಲಿರುತ್ತೆ, ಯೋಚನೆ ಮಾಡಲ್ಲ, ಕೆಲಸ ಮಾಡ್ತಾರೆ. ನೋಡಿ ಹುಳ್ಳಿ ಎಲ್ಲ ನನಗೆ ತುಂಬ ಕಿತ್ತು ಕಿತ್ತು ಒಂದು ಕಡೆ ಹಾಕ್ತಾರೆ, ಬೇರು ಸಮೇತ ಕಿತ್ತಾಕ್ತಾರೆ. ತುಂಬ ಚೆನ್ನಾಗಿ ಬಡ್ದಾಗ ಸರಿ ಹೋಗುತ್ತೆ. ಯಾಕಂದರೆ ಒಂದೆರಡು ದಿವಸ ಒಣಗಬೇಕು ಹುಳ್ಳಿ, ಒಣಗಿದ್ರೇ ಸರಿ ಹೋಗೋದು. ನೋಡಿ ಅಜ್ಜಿ ಹೆಂಗೆ ಕೀಳ್ತವ್ರೆ, ಬರಲಿಲ್ಲ ಅಂದಿದ್ದನ್ನ ಕುಡ್ಲಲ್ಲಿ ಕುಯ್ತಾರೆ, ಬಂದಿದ್ದನ್ನ ಕೈಲಿ ಕಿತ್ಕೋತಾರೆ. ನೋಡಿ ಹೆಂಗೆ ಕುಯ್ತವ್ರೆ, ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಎಷ್ಟೋ ಅಜ್ಜಿಂದಿರು ಆಂಟಿಂದಿರು ಎಷ್ಟು ಬಿಸಿಲಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಹಳ್ಳಿಗಳಲ್ಲಿ. ನೋಡಿ ಸಾಲು ಹಾಕವ್ರೆ, ನಾನು ಬರೋವರೆಗೆ ಒಂದು ಸಾಲು ಹತ್ತಿದ್ರು. ಕುಯ್ದು ಎಷ್ಟು ಕೀಳ್ತಾರೆ ಅದನ್ನು ಅಲ್ಲಲ್ಲೇ ಗುಡ್ಡೆ ಥರ ಹಾಕ್ತಾರೆ. ನಮ್ಮ ಮನೆಯವರು ಆಲ್ರೆಡಿ ಬಂದು ಕೆಲಸ ಸ್ಟಾರ್ಟ್ ಮಾಡಿದರು. ನೋಡಿ ಕಾಣಿಸ್ತಿರ್ಬೋದು, ಕುಯ್ದು ಕುಯ್ದು ಹಾಕವ್ರೆ. ಅಷ್ಟರೊಳಗೆ ಟೈಮ್ ಆಯಿತು. ನಾನು ಮನೆಗೆ ಹೋಗೋಣ ಟೀ ತರೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಬನ್ನಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಟೀ ತೊಗೊಬರೋಣ ಅಂತ ಟೀ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಹೊಲ್ದತ್ರ. ಟೀ ಮಾಡೋಕ್ಕೆ ವೀಡಿಯೋ ತೋರ್ಸೋಕ್ಕಾಗಿಲ್ಲ. ಟೀ ತೊಗೊಂಡು ಸ್ವಲ್ಪ ಬಿಸ್ಕೆಟ್ ತೊಗೊಂಡು ಹೋಗ್ತಾಯಿದ್ದೀನಿ ಆಳುಗಳಿಗೆ ಕೊಡೋಕ್ಕೆ. ನೋಡಿ ಆಳುಗಳಿಗೆಲ್ಲ ಟೀ ಬಿಸ್ಕೆಟ್ ಕೊಟ್ಟಿದ್ದೀನಿ, ಅವರು ಕೂಡ ಎಲ್ಲರೂ ಕುಡಿತವ್ರೆ. ಇಲ್ಲೇನಂದರೆ ಹಳ್ಳಿಗಳಲ್ಲಿ ಕೆಲ್ಸಕ್ಕೆ ಬಂದವ್ರಿಗೆ ಮಧ್ಯಾಹ್ನ ಟೈಮು ಟೀ ಏನಾದ್ರು ಸೈಡ್ಸ್ ಕೊಡಬೇಕು. ಯಾಕಂದರೆ ಪಾಪ ಅವರು ಬಿಸಿಲಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಹಂಗಾಗಿ ಕೊಡಬೇಕು. ನಾವು ನಮ್ಮ ಮನೆಯವರು ಕೂಡ ಕುಡಿತಾಯಿದ್ವಿ ಟೀನ. ಅಜ್ಜಿ ಏನು ನೋಡು ನನ್ನೇ ತೋರ್ಸವ ಅಂತವ್ರೆ ಅಜ್ಜಿ. ಅಜ್ಜಿ ಖುಷಿ ಪಡ್ತಾಯಿದ್ರು. ನೋಡಿ ಎಲ್ಲರಿಗೂ ಟೀ ಎರಡೆರಡು ಲೋಟ ಕೊಟ್ವಿ. ಪಾಪ ತುಂಬ ಕೆಲಸ ಮಾಡ್ತಾರೆ ಬಿಸಿಲಲ್ಲಿ ಅಂತ. ಅಷ್ಟೊತ್ತಿಗಾಗಲೇ 1 ಗಂಟೆ ಆಗಿತ್ತು. ಆಳುಗಳೆಲ್ಲ ಮನೆಗೆ ಹೋದರು. ನಾನು ಕೂಡ ಮನೆಗೆ ಹೋಗೋಣ ಅಂತ ಹೊರಟೆ. ಅಷ್ಟೊತ್ತಿಗೆ ನೋಡಿ ತೋಟದ್ದೆಲ್ಲ ಕಾಣಿಸ್ತಿರ್ಬೋದು ನೋಡಿ, ಸಾಲು ಸಾಲು ಕಿತ್ತು ಕಿತ್ತು ಹಾಕವ್ರೆ. ಇಷ್ಟ ಆಗಿದೆ ಇವತ್ತು. ಮನೆಗೆ ಹೋಗೋಣ ಅಂತ ಸ್ವಲ್ಪ ಹುಳ್ಳಿನ ಎತ್ಕೊಂಡು ಮೇಕೆಗಳಿದೆ ಹಾಕೋಣ ಅಂತ ಮನೆಗೆ ಹೋಗಕ್ಕೆ ಬರ್ತಾಯಿದ್ದೀನಿ. ನೋಡಿ ಸಾಲು ಹೆಂಗೆ ಕಾಣಿಸ್ತಿದೆ, ಹುಳ್ಳಿ ಸಾಲು ಕಾಣಿಸ್ತಿರ್ಬೋದು ನೋಡಿ. ಹಿಂಗೆ ಇಡೀ ಮುಕ್ಕಾಲು ತೋಟ ಕಿತ್ತವ್ರೆ, ಇನ್ನೂ ಐತೆ. ನಾಳೆ ಬರ್ತೀನಿ ಅಂದವ್ರೆ. ನಾನು ಹಾಕೊಂಡು ಸ್ವೆಟ್ರಿಗೆ ಸ್ವಲ್ಪ ಹುಳ್ಳಿ ಕಟ್ಕೊಂಡು ಹೋಗೋಣ ಮನೆಗೆ ಮೇಕೆಗೆ ಅಂತ ನಮ್ಮ ಮನೆಯವ್ರ ಕೈಲಿ ಕಟ್ಟಿಸ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಕಟ್ಕೊಡೋಕೆ ರೆಡಿ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಒಂದೊಂದಲ್ಲಿ ಮಿಸ್ ಆಗಿತ್ತು, ನಾನು ಎತ್ತಾಕಿದ್ರು. ಕಟ್ಟೋಕ್ಕೆಲ್ಲ ರೆಡಿ ಮಾಡ್ತವ್ರೆ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬರೀ ವೀಡಿಯೋ ನೋಡಬೇಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸುಮ್ಮನೆ ವೀಡಿಯೋ ನೋಡಿ ಕಳಿಸ್ಬೇಡಿ, ನಾವು ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ. ಒಂದೇ ಒಂದು ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ಎಷ್ಟೊಂದು ಸಪೋರ್ಟ್ ಆಗುತ್ತೆ ಎಲ್ಲರಿಗೂ. HALLI JEEVANA ಹೆಂಗಿದೆ ಅಂತ ತೋರಿಸ್ತೀನಿ ನಾನು, ಎಷ್ಟೊಂದು ಉಪಯುಕ್ತ ಮಾಹಿತಿಗಳನ್ನ ಕೊಡ್ತೀನಿ ನಾನು. ನೋಡಿ ನಮ್ಮ ಮನೆಯವ್ರು ಕಟ್ಕೊಟ್ರು ಹುಳ್ಳಿನೆಲ್ಲ, ನಾನು ಮನೆಗೆ ತಕ್ಕೋಗೋಣ ಅಂತ ಹೋಗ್ತಾಯಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇದು. Thank you so much.